ಇತ್ತೀಚೆಗಷ್ಟೇ Arasayyana premaprasanga ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿ ಬಿದ್ದು ಬಿದ್ದು ನಗಡೋಣ ಅಂತ ಅನ್ಸ್ಬಿಡ್ತು ಆ ತುಣುಕನ್ನ ನೋಡಿದ ತಕ್ಷಣ ನನಗೆ. ಹಳ್ಳಿ ಸೊಗಡಿನ ಕಥಾಹಂದರವನ್ನು ಹೊಂದಿರುವಂಥ ಈ ಸಿನಿಮಾದ ಬಗ್ಗೆ ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ ಇದೆ. ನನ್ನ ಜೊತೆ ಇದೀಗ ಪಿ ಡಿ ಸತೀಶ್ ಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ದಪ್ಪ ದಪ್ಪಗೆ ಗುಂಡು ಗುಂಡ್ಗೆ.
ಸರ್ ನಂಗೆ ಅನ್ಸುತ್ತೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋರು ಮೇ ಬಿ ಹಿಂಗೆ ಇರ್ತಾರೆ ಅನ್ಸುತ್ತೆ, ಯಾವತ್ತೂ ಸ್ಮೈಲಿ ಫೇಸಲ್ಲೇ ನಗ್ ನಗ್ತಾನೆ ಇರ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಆ ಇರೋ ಅಷ್ಟು ಕ್ಷಣ ಸುತ್ತಮುತ್ತ ಇರುವ ಜನರಿಗೆ ನಗುವಿನ ವಾತಾವರಣವನ್ನ ಸೃಷ್ಟಿ ಮಾಡಿಬಿಡ್ತೀರಾ ಸರ್. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಹಾಂ, happiness is the only truth.
ಹ್ಮ್
ನಗುವುದೇ ಸತ್ಯ, ಇನ್ನೆಲ್ಲ ಮಿಥ್ಯ.
ಹ್ಮ್
ಸೊ ನಕ್ಕೊಂಡು ನಕ್ಕೊಂಡು ಇರೋಷ್ಟು ದಿನ ಖುಷಿಯಾಗಿದ್ಬಿಟ್ಟು ಎಲ್ಲ ನಮ್ಮ ಜೊತೆ ಇರೋದು ಖುಷಿ ಪಡಿಸ್ಕೊಂಡು ಹೋದ್ರೆ ಒಳ್ಳೇದಲ್ವಾ? I mean, ಇವಾಗ ಯಾರೋ ಒಬ್ಬ ಸ್ಯಾಡ್ ಪರ್ಸನ್ ಬಂದು ಬಂದು ಏನೋ ಕತೆ ಹೇಳಿ ನಿಮಗೆ ಬೇಜಾರಾಗಿ ನಿಮ್ಮ ಮೂಡ್ ಆಫ್ ಆಗೋ ಬದಲು ಬಂದು ಒಂದು ಎರಡು ಮೂರು ಚಿಲ್ಲರೆ ಜೋಕ್ ಮಾಡಿ ಎಲ್ಲ ನಕ್ಬಿಟ್ಟು ಆ positivity feeling, I I love that.
ಹ್ಮ್ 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 ಹ್ಮ್
ಅದಕ್ಕೆ
ಸೂಪರ್ ಸರ್. Arasayyana premaprasanga ಇತ್ತೀಚೆಗಷ್ಟೇ ಯುವರಾಜ್ ಕುಮಾರ್ ಅವರು ಸಿನಿಮಾದ ಟ್ರೇಲರ್ ರಿಲೀಸ್ ಮಾಡಿದ್ರು. ಇತ್ತೀಚೆಗೆ I think ಬೇಕು ಒಂದು ಒಂದು ಒಳ್ಳೆ ಕಾಮಿಡಿ ಸಿನಿಮಾ ಬೇಕು ಅಂತ ನಮ್ಗೆಲ್ಲರೂ ಕೂಡ ಅನಿಸಿತ್ತು. ಈ ಸಿನಿಮಾ ಬರ್ತಾ ಇರೋದು ನಮ್ಗೆಲ್ಲರೂ ಕೂಡ ಖುಷಿ ಕೊಟ್ಟಿದೆ ಸರ್. ಈ ಸಿನಿಮಾದ ಬಗ್ಗೆ, ಈ ಸಿನಿಮಾದ ಓವರ್ ಆಲ್ ಜರ್ನಿಯ ಬಗ್ಗೆ ಪಿ ಡಿ ಸತೀಶ್ ಸರ್ ಏನೆಲ್ಲ zee news ಜೊತೆ ಶೇರ್ ಮಾಡ್ಕೊಳ್ತೀರಾ ಅಂತ ಹೇಳಿ.
ಈ ಸಿನಿಮಾ ನನಗೆ ಸರ್ಪ್ರೈಸ್ ಆಗೇ ಸಿಕ್ತು. ಯಾಕಂದರೆ ನಾನು ತುಂಬ ಅರ್ಬನ್ ಸೆಟ್ಟಿಂಗಲ್ಲಿ ಫಿಲಮ್ಗಳು, ನನ್ನ ಕ್ಯಾರೆಕ್ಟರ್ಸ್ ಆಗಲಿ ಎಲ್ಲ ಮೋಸ್ಟ್ಲಿ ಅರ್ಬನ್ ಸೆಟ್ಟಿಂಗ್ ಇತ್ತು. ಈ film completely rural setting, like ಖೈನಿ ತಿನ್ನು, ಪಾನ್ ಪರಾಗ್, ಉಗಿ ಅದೆಲ್ಲ. ಅಂದರೆ ನನ್ನ ಲೈಫಲ್ಲಿ ಮಾಡ್ದಿರೋದೆಲ್ಲ ಈ ಸಿನಿಮಾ ಮಾಡಿ.
ಈ ಸಿನಿಮಾದಲ್ಲಿ
ಹಿಂಗೆ ಕಂಕ್ಳು, ಬೆವರು ಮೂಸು, ಈ ಥರ, I mean worst of the worst things ಮಾಡಿದ್ದೀನಿ.
ಹ್ಮ್ hmm ಹ್ಮ್
So I I enjoyed it. ಈ ಫಿಲಮ್ ಪಾಸಿಟಿವ್ ಏನಂದರೆ ನಮ್ಮ ಡೈರೆಕ್ಟ್ರು, ನಾನು ಐದು ರೂಪಾಯಿ ಆ್ಯಕ್ಟಿಂಗ್ ಮಾಡಿದ್ರೆ ಕಟ್ಟೇಳಿ ಎಂಟಾಣಿನೇ ಮಾಡಿ ಸರ್, ಐದು ರೂಪಾಯಿ ಬೇಡ ನನಗೆ.
ಹ್ಮ್
ಎಲ್ಲೂ ಎಲ್ಲೂ ಲೈನ್ ದಾಟದೇ ಇರೋ ಹಾಗೆ ಆ್ಯಕ್ಟಿಂಗ್ ಮಾಡಿಸಿರೋರು.
ಹ್ಮ್
ಭಾಳ ಭಾಳ ಕ್ಲಾರಿಟಿ ಇತ್ತು ಅವ್ರಿಗೆ.
ಹ್ಮ್
ಆಮೇಲೆ ಈ ಈ ಫಿಗರ್ ಮೇಲೆ ಇಷ್ಟು ದುಡ್ಡು ಹಾಕಿ ಹೀರೋ ಮಾಡಿ ಒಂದು ಫಿಲಮ್ ಮಾಡೋ ನಮ್ಮ ಪ್ರೊಡ್ಯೂಸರ್ ಇದಲ್ಲ, ಅವ್ರಿಗೆ ಹ್ಯಾಟ್ಸ್ ಆಫು.
ಹ್ಮ್ ಹ್ಮ್
ನಮ್ಮೆಲ್ಲರ ನಂಬಿಕೆ ಮೀರಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ನಿಜವಲ್ಲ, ಮಾಂತೇಶ್ ನಾಟಕದ ಹುಡುಗ, ನಮ್ಮ ಹುಡುಗ ಅಂತ ಹೊಗಳ್ತಾ ಇಲ್ಲ, ಬಟ್ ಎಮೋಷನಲ್ ಹುಡುಗ.
ಹ್ಮ್ ಹ್ಮ್ ಹ್ಮ್
ಅವ್ನು ಫಸ್ಟ್ ಫಸ್ಟು ಫಿಲಮ್ನಲ್ಲಿ ಅದೇನೋ ಬರಲಿಲ್ಲ ಅಂತ ದುಃಖ ಆಗಿ ಕಣ್ಣಲ್ಲೆಲ್ಲ ನೀರು ಹಾಕೊಂಬಿಟ್ಟ.
ಹ್ಮ್
ನಾನು ಏನು ಗುರು ಈ ಪಾಟಿ ಅಳ್ತಾನೆ, ಡೌ ಮಾಡ್ತಾ ಇದ್ದೀನಿ ನೀನು ಅಂದ್ಕೊಂಡೆ ಫಸ್ಟ್ ಎರಡು ದಿವಸ.
ಹ್ಮ್
ಅದಾದಮೇಲೆ ಗೊತ್ತಾಯಿತು ರಿಯಲಿ ಎಮೋಷನಲ್ ಹುಡುಗ.
ಹ್ಮ್
ಅವನ ಅವನ ಆ್ಯಟ್ರಿಬ್ಯೂಟ್ಸ್ ಅವ್ನಿಗೆ ಗೊತ್ತು, ನಾನು ಹೆಂಗಿದ್ದೀನಿ, ನಾನು ಅದನ್ನು ಹೇಗೆ ಪ್ರೆಸೆಂಟ್ ಮಾಡಬೇಕು ಅಂತಲೂ ಗೊತ್ತು.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಅವ್ನು ಅವ್ನು ಓಡೋವಾಗ ಒಂದು ಸ್ಟೈಲ್ ಮಾಡ್ಕೊಂಡಿದ್ದ, ಅರಸಯ್ಯನ್ ಸ್ಟೈಲ್.
ಹ್ಮ್ ಹ್ಮ್
ತಲೆ ಹಿಂಗೆ ಇಟ್ಬಿಟ್ಟು ಹಿಂಗೆ ಓಡ್ತಾನೆ.
ಹ್ಮ್
ಸೊ ಆ ಥರ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾನೆ.
ಹ್ಮ್ ಹ್ಮ್
Casting third and most important point. ಪ್ರೊಡ್ಯೂ producer director ಆದಮೇಲೆ ಪ್ರತಿಯೊಂದು ಚಿಕ್ಕ ಪಾತ್ರನೇ ಆಗಲಿ ದೊಡ್ಡ ಪಾತ್ರನೇ ಆಗಲಿ, ನಮ್ಮ ರಾಮನ್ ಕೊಪ್ಪ ಸರ್, ನಮ್ಮ ವಿಜಯ್ ಚೆಂಡೂರು ಅವರು, ಎಲ್ಲ ಚಿಕ್ಕ ಚಿಕ್ಕ ರೋಲ್ಗಳು, ಎಲ್ಲ ಒಂದು ರೋಲೂ ಎತ್ತಾಕೋಂಗಿಲ್ಲ, ಅಷ್ಟು ಅದ್ಭುತ ಕಾಸ್ಟಿಂಗ್ ಇದೆ.
ಹ್ಮ್ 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 ಹ್ಮ್
ಆ್ಯಂಡ್ ಆ ಸೆಟ್ಟಿಂಗ್ ಇದೆಯಲ್ಲ, canvas, that is very beautiful.
ಹ್ಮ್ ಹ್ಮ್
ನಾನು ತುಂಬ ಎಂಜಾಯ್ ಮಾಡಿದೆ.
ಓಕೆ.